ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿ ಪ್ರದಾಯ ಜ್ಞಾನಪ್ರದಾಯ ವಿಭುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಕರ್ಣ ತಾನೇನ್ ಮಾಡಿದ, ಸುಳ್ಳನ್ನ ಹೇಳಿ, ತಾನು ವಾಸ್ತವಿಕವಾಗಿ ಒಬ್ಬ ಸೂತ, ಸೂತನಾಗಿದ್ದರೂ ಕೂಡ ಪರಶುರಾಮ ದೇವರ ಬಳಿ ಸುಳ್ಳನ್ನು ಹೇಳಿ ತಾನೇ ಮಾಡಿದ, ತಾನೊಬ್ಬ ಬ್ರಾಹ್ಮಣ ಅಂತ ಹೇಳಿಕೊಂಡು ಅಸ್ತ್ರಾಭ್ಯಾಸವನ್ನ ಮತ್ತು ತತ್ವಜ್ಞಾನದ ಅಭ್ಯಾಸವನ್ನು ಮಾಡಿದ. ಹೀಗೆ ಅಭ್ಯಾಸ ಮಾಡಿದ. ಪರಶುರಾಮ ದೇವರು ಕೂಡ ಗೊತ್ತಿತ್ತು ಏನಂತ, ಅವನೊಬ್ಬ ಸೂತ ಅಂತ ಸರ್ವಜ್ಞರು ಪರಶುರಾಮ ದೇವರು ಗೊತ್ತಿದ್ದರೂ ಕೂಡ ಹಿಂದೆ ನಾವು ನೋಡಿದಂತೆ ಅರ್ಜುನನಿಗೆ ಪ್ರತಿಸ್ಪರ್ಧಿ ಯಾರು, ಕರ್ಣ ಎನ್ನುವಂತ ವಿಚಾರದಲ್ಲಿ ದುರ್ಯೋಧನ ಅವನನ್ನು ನಂಬಿ ದೃಢವಾದಂತ ನಿಶ್ಚಯವನ್ನು ಹೊಂದಿ ಯುದ್ಧದಲ್ಲಿ ಯುದ್ಧ ಮಾಡಲೇಬೇಕು, ಅರ್ಜುನನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಯಾಕೆ, ಅರ್ಜುನನಿಗೆ ತಕ್ಕ ಪ್ರತಿಸ್ಪರ್ಧಿಯಾಗಿ ಯಾರಿದ್ದಾರೆ, ಈ ಕರ್ಣ ಇದ್ದಾನೆ ಅಂತ ಕರ್ಣನನ್ನ ನಂಬಬೇಕು ಎನ್ನುವಂತ ಹಿನ್ನೆಲೆಯಲ್ಲಿ ಪರಶುರಾಮ ದೇವರು ಅವನು ಸೂತ ಅಂತ ಗೊತ್ತಿದ್ದರೂ ಕೂಡ ಅವನಿಗೆ ವಿದ್ಯಾಭ್ಯಾಸವನ್ನು ನೀಡಿದರು. ಎಷ್ಟು ಅಷ್ಟಾಗಿತ್ತು. ಅದಾದ ಮೇಲೆ ಹೇತಿ ಎನ್ನುವಂತ ಒಬ್ಬ ರಾಕ್ಷ ರಾಕ್ಷಸ, ವಾಸ್ತವಿಕವಾಗಿ ಉತ್ತಮ ಜೀವ, ಇಂದ್ರನ ಸೇವಕ, ಸರಿಯಾದ ಸಂದರ್ಭದಲ್ಲಿ ಇಂದ್ರನ ಸೇವೆಗೆ ಹೋಗ್ಲಿಲ್ಲ, ಸಕಾಲಕ್ಕೆ ಹೋಗ್ಲಿಲ್ಲ. ಆದ ಕಾರಣ ಇಂದ್ರ ಕೀಟವಾಗಿ ಹುಟ್ಟು ಎಂಬುದೇ ಶಾಪ ಕೊಟ್ಟಿದ್ದ. ಆ ಹೇತಿ ಎನ್ನುವಂತಹ ರಾಕ್ಷಸ ಕೀಟವಾಗಿ ಹುಟ್ಟಿದ್ದ. ಒಂದು ಸಲ ಪರಶುರಾಮ ದೇವರು ಕರ್ಣನ ತೊಡೆಯ ಮೇಲೆ ತಲೆಯನ್ನಿಟ್ಟು ಮಲಗಿದಾಗ ಆ ಕರ್ಣನ ತೊಡೆಯ ಕೆಳಭಾಗದಿಂದ ಕಚ್ಚಲಿಕ್ಕೆ ಪ್ರಾರಂಭ ಮಾಡಿದ. ಕಚ್ಚಿ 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 ಆ ಮೇಲ್ಭಾಗದ ಚರ್ಮದ ತನೆಗೂ ಕಚ್ಚಿ ರಕ್ತದ ಧಾರೆ ಹರಿ ಹರಿಯುವಷ್ಟು ಕಚ್ಚಿದ. ಅದರಿಂದಾಗಿ ಪರಶುರಾಮ ದೇವರಿಗೆ ಎಚ್ಚರ ಆಯಿತು. ಎಚ್ಚರವಾಗಿ ಅವರು ಕೇಳಲಿಕ್ಕೆ ಪ್ರಾರಂಭ ಮಾಡಿದರು, ಯಾಕೆ ಹೀಗಾಯಿತು, ಯಾರು ನೀನು ಅಂತೆಲ್ಲ ಅಂತ ಇಷ್ಟು ನೋಡಿದ್ವಿ. ಇಂದು ಐವತ್ತಾರನೇ ಐವತ್ನಾಲ್ಕನೇ ಶ್ಲೋಕದಿಂದಾಗಿ ಪ್ರಾರಂಭ. ಕಿಂ ತ್ವಂ ನ ಚಾಲಯಸಿ ಮಾಂ ರುಧಿರ ಪ್ರಸೇಕೆ ಪ್ರಾಪ್ತೇಪಿ ಪಾವನ ವಿರೋಧಿನಿ ಕೋಸಿ ಚೇತಿ. ತಂ ಪ್ರಾಹ ಕರ್ಣ ಇಹ ನೈವ ಮಯಾ ವಿಧೇಯೋ ನಿದ್ರಾ ವಿರೋಧ ಇತಿ ಕೀಟ ಉಪೇಕ್ಷಿತೋ ಮೇ. ಪದಚ್ಛೇದ. ಕಿಂ ತ್ವಂ ನ ಚಾಲಯಸಿ ಮಾಂ ರುಧಿರ ಪ್ರಸೇಕೆ ಪ್ರಾಪ್ತೇ ಅಪಿ ಪಾವನ ವಿರೋಧಿನಿ ಕಹ ಅಸಿ ಚ ಇತಿ. ತಂ ಪ್ರಾಹ ಪ್ರಾಹ ಕರ್ಣಃ ಇಹ ನ ಏವ ಮಯಾ ವಿಧೇಯಃ ನಿದ್ರಾ ವಿರೋಧಃ ಇತಿ ಕೀಟಃ ಉಪೇಕ್ಷಿತಃ ಮೇ. ಪರಶುರಾಮದೇವರು ಹೇಳ್ತಾ ಇದ್ದಾರೆ, ಯಾಕೆ ಈ ರೀತಿ ಮಾಡ್ದಿ ಅಂತ ಅಂದ್ರೆ, ಪಾವನ ವಿರೋಧಿ ರುಧಿರ ಪ್ರಸೇಕೆ, ರುಧಿರ ಅಂದ್ರೆ ರಕ್ತ, ಪ್ರಸೇಕ ಅದು ಹರಿತಾ ಇದೆ, ನನಗೆ ಸ್ಪರ್ಶ ಆಗ್ತಾ ಇದೆ. ರಕ್ತ ಇಂತಹದ್ದು ಅಂದ್ರೆ ಪಾವನ ವಿರೋಧಿ, ಅದು ಶುಚಿಗೆ ವಿರುದ್ಧವಾದದ್ದು, ಮಡಿಗೆ ವಿರುದ್ಧವಾದದ್ದು. ಆ ರಕ್ತ ಸ್ಪರ್ಶ ಆದ್ರೆ ಮಡಿ ಹೋಗುತ್ತೆ ಅಂತ ಆ ರೀತಿಯಾಗಿ ಒಟ್ಟಿನಲ್ಲಿ ಅಪವಿತ್ರವಾದದ್ದು ರಕ್ತ. ಅಂತಹ ಪಾವನ ವಿರೋಧಿನಿ ರುಧಿರ ಪ್ರಸೇಕೆ, ಅಪವಿತ್ರವಾದಂತಹ ರಕ್ತದ ಧಾರೆ ಬರ್ತಾ ಇದ್ರೂ ಕೂಡ ನೀನೇ ಮಾಡ್ಲಿಲ್ಲ. ಕಿಂ ತ್ವಂ ನಚಾಲಯಸಿ, ನನ್ನನ್ನು ಯಾಕೆ ನೀನು ಅಲಗಾಡಿಸ್ಲಿಲ್ಲ, ಎಬ್ಬಿಸಲಿಲ್ಲ ಅಂತ ಕೇಳ್ತಾ ಇದ್ದಾರೆ. ತೊಡೆ ಮೇಲೆ ಮಲ್ಕೊಂಡಿದ್ದಾರೆ ಪರಶುರಾಮ ದೇವರು, ಅದೇ ತೊಡೆಗೆ ಅದು ಕಚ್ಚಿ ರಕ್ತದ ಧಾರೆ ಬರಿ ಹರಿಯುವಂತೆ ಮಾಡಿದೆ. ಇಷ್ಟೆಲ್ಲಾ ನೋವಾಗ್ತಾ ಇದ್ರು, ರಕ್ತದ ಧಾರೆ ಹರಿತಾ ಇದ್ರು, ಅಪವಿತ್ರವಾದಂತಹ ರಕ್ತ ಸ್ಪರ್ಶ ಆಗ್ತಾ ಇದ್ರು ಕೂಡ ನೀನ್ ಯಾಕೆ ನನ್ನನ್ನ ನ ಚಾಲಯಸಿ, ಎಬ್ಬಿಸಲಿಲ್ಲ ಅಂತ ಕರ್ಣನಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಅರ್ಥ ಅಂದ್ರೆ, ಸಾಮಾನ್ಯವಾಗಿ ಕ್ಷತ್ರಿಯ ದೇಹತಃ ಅತ್ಯಂತ ಬಲಿಷ್ಠ, ಬ್ರಾಹ್ಮಣ ಸ್ವಲ್ಪ ದುರ್ಲಭ ಅಂತ, ದುರ್ಬಲ ಅಂತ. ಹಾಗಾಗಿ ಇಷ್ಟು ದೊಡ್ಡ ಕೀಟ ಬಂದು ಗಾಯ ಕೊರೆದು ರಕ್ತ ಸ್ಪರ್ಶ ಆಗ್ತಾ ಇದ್ರು ಕೂಡ ನೀನು ಸುಮ್ಮನೆ ಇದ್ದೀಯಾ, ಸಹಿಸ್ಕೊಂಡಿದ್ದೀಯಾ ಅಂದ್ರೆ ನೀನೊಬ್ಬ ಬ್ರಾಹ್ಮಣ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ ಅನ್ನುವಂತ ಆಂತರ್ಯ ಕೂಡ ಇತ್ತು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಈ ರೀತಿಯಾಗಿ ಪರಶುರಾಮ ದೇವರು ಕೇಳಿದ್ರು, ಇಂತಹ ಅಪವಿತ್ರವಾದಂತಹ ರಕ್ತ ಹರಿತಾ ಇದೆ, ಸ್ಪರ್ಶ ಆಗ್ತಾ ಇದೆ, ಹಾಗಿದ್ರು ಕೂಡ ನೀನ್ ಯಾಕೆ ನನ್ನನ್ನ ನಚಾಲಯಸಿ, ಎಬ್ಬಿಸಲಿಲ್ಲ ಅಂತ ಪ್ರಶ್ನೆ ಮಾಡಿದರು. ಅದಕ್ಕೆ ಕರ್ಣ ಹೇಳ್ತಾ ಇದ್ದಾನೆ, ನಿದ್ರಾ ವಿರೋಧ ಮಯ ನವಿಧೇಯ. ಅವನೊಬ್ಬ ಹಾರಿಕೆಯ ಉತ್ತರವನ್ನು ಕೊಟ್ಬಿಟ್ಟ. ಅವನು ಹೇಳ್ತಾ ಇದ್ದಾನೆ, ನೀವೊಬ್ಬ ಗುರುಗಳು, ಗುರುಗಳು ನೀವೇನ್ ಮಾಡ್ತಾ ಇದ್ದೀರಿ, ನಿದ್ರೆಯನ್ನ ಮಾಡ್ತಾ ಇದ್ದಾರೆ. ನಿದ್ರೆ ಮಾಡುವಂತ ಸಂದರ್ಭದಲ್ಲಿ ನೀವು ಏನ್ ಮಾಡಬಾರ್ದು, ನಿದ್ರಾ ವಿರೋಧ, ನಿದ್ರೆಗೆ ಭಂಗವನ್ನ ತರಬಾರದು. ನಾನೊಂದೇಳಿ ನಿಮ್ಮನ್ನ ಎಬ್ಬಿಸ್ಬಿಟ್ರೆ ಏನಾಗುತ್ತೆ, ನಿಮ್ಮ ನಿದ್ರೆಗೆ ಭಂಗ ಬರುತ್ತೆ. ಹಾಗಾಗಿ ನಿಮ್ಮ ನಿದ್ರೆಗೆ ವಿರ್ ಭಂಗ ಆಗಬಾರದು, ನಿಮಗೆ ನಿದ್ರೆಯಿಂದಾಗಿ ಎಚ್ಚರಿಕೆ ಆಗಬಾರದು ಎನ್ನುವಂತಹ ಹಿನ್ನೆಲೆಯಲ್ಲಿ ನಾನೇನ್ ಮಾಡಿದೆ, ಕೀಟಃ ಉಪೇಕ್ಷಿತಃ, ನಾನು ಕೀಟವನ್ನು ಉಪೇಕ್ಷೆ ಮಾಡಿದೆ. ಅರ್ಥ, ಕೀಟವನ್ನು ಸುಮ್ಮನೆ ಬಿಟ್ಬಿಟ್ಟೆ. ಅಷ್ಟು ದೊಡ್ಡ ಕೀಟ ಬಂದು ತೊಡೆಯ ಕೆಳಭಾಗದಿಂದಾಗಿ ಮೇಲ್ಭಾಗದವರೆಗೆ ಕಚ್ಚಿ ರಕ್ತ ಹರಿಯುವಂತೆ ಮಾಡ್ತಾ ಇದ್ರು ಕೂಡ ನಾನ್ಯಾಕೆ ನಿಮ್ಮನ್ನ ಎಬ್ಬಿಸ್ಲಿಲ್ಲ ಅಂತ ಹೇಳಿದ್ರೆ, ನಾನು ಒಂದ್ ವೇಳೆ ನಿಮ್ಮನ್ನ ಎಬ್ಬಿಸುವುದಾಗಿತ್ತು, ಎಬ್ಸಿದೇನಾಗ್ತಾ ಇತ್ತು, ನಿಮ್ಮ ನಿದ್ರೆಗೆ ಭಂಗ ಬರ್ತಾ ಇತ್ತು. ಗುರುಗಳ ನಿದ್ರೆಗೆ ಭಂಗ ಬರಬಾರದು ಎನ್ನುವಂತಹ ಹಿನ್ನೆಲೆಯಲ್ಲಿ ನಾನೇನ್ ಮಾಡಿದೆ, ನಿಮ್ಮನ್ನ ಎಬ್ಬಿಸಲಿಲ್ಲ, ಆ ನೋವನ್ನ ಹಾಗೆ ತಡೆದುಕೊಂಡೆ ಎಂಬುದಾಗಿ ಕರ್ಣ ಹೇಳಿದ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಮಾತನ್ನ ಕೇಳಿದ್ರು ಯಾರು, ಪರಶುರಾಮ ದೇವರು. ಏನಂತ, ಕೋಸಿ, ನೀ ಯಾರು ನೀನು ಅಂತ. ಯಾಕೆಂತಂದ್ರೆ ಬ್ರಾಹ್ಮಣನಿಗೆ ಎಷ್ಟು ಸಾಮರ್ಥ್ಯ ಇರೋದಿಲ್ಲ, ಹಾಗಾಗಿ ಒಂದು ಪ್ರಶ್ನೆ, ನೀನ್ ಯಾಕೆ ನನ್ನನ್ನ ಎಬ್ಬಿಸಲಿಲ್ಲ ರಕ್ತ ಸ್ಪರ್ಶ ಆಗ್ತಾ ಇದ್ರು ಕೂಡ ಅಂತ. ಅದೇ ರೀತಿಯಾಗಿ ಇಷ್ಟು ನೋವನ್ನ ಸಹಿಸಿಕೊಳ್ಳುವಂತ ಶಕ್ತಿ ನಿನಗಿದೆ ಅಂತ ಹೇಳಿದ್ರೆ, ಕೋಸಿ, ನೀನ್ ಯಾರಿದ್ದೀಯಾ, ನೀನ್ ಯಾರು ಎಂಬುದಾಗಿ ಪ್ರಶ್ನೆಯನ್ನು ಮಾಡ್ತಾರೆ. ಅದಕ್ಕೆ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟ. ಯಾಕೆ ಎಬ್ಬಿಸ್ಲಿಲ್ಲ ಅಂತ ಹೇಳಿದ್ರೆ ಆ ನಿಮಗೆ ನಿದ್ರಾಭಂಗ ಆಗತ್ತೆ ಅಂತ ನಾನು ಎಬ್ಬಿಸಲಿಲ್ಲ ಅಂತ ಉತ್ತರವನ್ನು ಕೊಟ್ಟ. ಯಾರು ನೀನು ಎನ್ನುವಂತ ಪ್ರಶ್ನೆಗೆ ಮುಂದಿನ ಶ್ಲೋಕದಲ್ಲಿ ಉತ್ತರವನ್ನ ಕೊಡ್ತಾ ಇದ್ದಾನೆ. ಜಾತ್ಯಾಸ್ಮಿ ಸೂತ ಉತ ತೇ ತನಯೋಸ್ಮಿ ಸತ್ಯಂ ತೇನಾಸ್ಮಿ ವಿಪ್ರ ಇತಿ ಭಾರ್ಗವ ವಂಶಜೋಹಂ ಅಗ್ರೇ ಬ್ರುವಂ ಭವತಃ ಈಶ ನಹಿತ್ವದನ್ಯೋ ಮಾತಾ ಪಿತಾ ಗುರುತರೋ ಜಗತೋಪಿ ಮುಖ್ಯಃ. ಪದಚ್ಛೇದ. ಜಾತ್ಯ ಅಸ್ಮಿ ಸೂತಃ ಉತ ತೇ ತನಯಃ ಅಸ್ಮಿ ಸತ್ಯಂ ತೇನ ಅಸ್ಮಿ ವಿಪ್ರಃ ಇತಿ ಭಾರ್ಗವವಂಶಜಃ ಅಹಂ ಅಗ್ರೇ ಅಬ್ರುವಂ ಭವತಃ ಈಶ ನ ಹಿ ತ್ವದನ್ಯಃ ಮಾತಾ ಪಿತಾ ಗುರುತರಃ ಜಗತಃ ಅಪಿ ಮುಖ್ಯಃ.
ಪರಶುರಾಮ ದೇವರು ನೀನ್ ಯಾರು ಅಂತ ಕೇಳಿದಾಗ ಈಗ ಕರ್ಣ ಸತ್ಯವನ್ನು ಹೇಳ್ತಾ ಇದ್ದಾನೆ. ಪರಮಾತ್ಮ, ನಾನು ಯಾರು? ಜಾತ್ಯ ಅಸ್ಮಿ ಸೂತಃ, ನಾನು ಒಬ್ಬ ಜಾತಿಯಿಂದಾಗಿ ಸೂತನಾಗಿದ್ದೇನೆ, ರಥವನ್ನು ನಡೆಸುವಂತಹ ಕುಲದಲ್ಲಿ ಹುಟ್ಟಿದಂಥವನಾಗಿದ್ದೇನೆ. ಹಾಗಿದ್ರು ಕೂಡ ನಾನೇನ್ ಹೇಳಿದೆ, ನಿಮ್ಮ ಮುಂದೆ ಬ್ರಾಹ್ಮಣ ಅಂತ ಹೇಳಿದೆ. ನಾನು ಯಾಕೆ ನಿಮ್ಮ ಮುಂದೆ ಬ್ರಾಹ್ಮಣ ಅಂತ ಹೇಳಿದೆ ಅಂತ ಅದಕ್ಕೊಂದು ಕಾರಣವನ್ನು ಕೂಡ ಕೊಡ್ತಾ ಇದ್ದಾನೆ. ಯಾಕೆಂದ್ರೆ ನಾನು ನಿಮ್ಮ ಮಗನಾಗಿದ್ದೇನೆ. ತನಯಃ ಅಸ್ಮಿ ಸತ್ಯಂ ತೇ ತನಯಃ, ನಾನು ನಿಮ್ಮ ಮಗ. ಯಾಕೆ? ನಹಿ ತ್ವದನ್ಯಃ ಜಗತಃ ಮಾತಾ ಪಿತಾ ಗುರುತರಃ ಮುಖ್ಯಃ. ನಾನೇನಂತ ಹೇಳಿದೆ ನಿಮ್ಮ ಮುಂದೆ, ನಾನೊಬ್ಬ ಭಾರ್ಗವ ವಂಶಜ, ಭಾರ್ಗವ ಗೋತ್ರದಲ್ಲಿ ಹುಟ್ಟಿದಂತಹ ಒಬ್ಬ ವಿಪ್ರ ಬ್ರಾಹ್ಮಣ ಅಂತ ಹೇಳಿದೆ. ಕರ್ಣ ಹೇಳಿದ್ದೇನು ಪರಶುರಾಮ ದೇವರ ಹತ್ರ ಬಂದಾಗ, ನೀನ್ ಯಾರು ಅಂತ ಕೇಳಿದ್ರೆ ನಾನೊಬ್ಬ ಬ್ರಾಹ್ಮಣ, ಭಾರ್ಗವ ವಂಶದಲ್ಲಿ ಹುಟ್ಟಿದಂಥವನು ಅಂತ. ಅದಕ್ಕೆ ಕರ್ಣ ಹೇಳ್ತಾ ಇದ್ದಾನೆ, ಹೌದು, ನಾನು ನಿಮ್ಮ ಮುಂದೆ ನಾನೊಬ್ಬ ಭಾರ್ಗವ ಗೋತ್ರದಲ್ಲಿ ಹುಟ್ಟಿದಂತಹ ಬ್ರಾಹ್ಮಣ ಅಂತ ಹೇಳಿದೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ನಾನು ನಿಮ್ಮ ಮಗ ಅಂತ ಹೇಳ್ತಾ ಇದ್ದಾನೆ. ಹೇಗೆ ಅಂತಂದ್ರೆ, ಪರಶುರಾಮ ದೇವ ನೀನೊಬ್ಬ ನೀನು ಸಾಕ್ಷಾತ್ ಪರಮಾತ್ಮ, ಹಾಗಾಗಿ ಇಡೀ ಜಗತ್ತಿಗೆ, ಜಗತಃ ಇಡೀ ಜಗತ್ತಿಗೆ ಮುಖ್ಯವಾದಂತಹ ತಂದೆ ತಾಯಿ ಮತ್ತು ಗುರು ಎಲ್ಲರೂ ಕೂಡ ಯಾರು? ನೀನೊಬ್ಬನೇ. ಹಾಗಾಗಿ ನಾನೇನು ಹೇಳಿದೆ, ಇಡೀ ಜಗತ್ತಿಗೆ ನೀನು ತಂದೆಯಾಗಿದ್ದೀಯ, ಹಾಗಾಗಿ ನನಗೂ ತಂದೆಯಾಗ್ತೀಯ. ಹಾಗಾಗಿ ನೀನು ಭಾರ್ಗವ ಗೋತ್ರದಲ್ಲಿ ಬಂದಂಥವನು, ನಿನ್ನ ಮಗನಾದಂತಹ ನಾನೂ ಕೂಡ ಭಾರ್ಗವ ಗೋತ್ರದಲ್ಲಿ ಬಂದಿರ್ತೇನೆ. ಹಾಗಾಗಿ ನಾನೇ ಮಾಡಿದೆ, ಭಾರ್ಗವ ಗೋತ್ರದಲ್ಲಿ ಹುಟ್ಟಿದಂತಹ ಬ್ರಾಹ್ಮಣ ಎಂಬುದಾಗಿ ನನ್ನನ್ನು ನಾನು ನಿನ್ನ ಮುಂದೆ ಪರಿಚಯಿಸಿಕೊಂಡೆ ಅಂತ ಏನ್ ಮಾಡಿದ್ದಾನೆ ಆ ಕರ್ಣ. ತಾನು ಬ್ರಾಹ್ಮಣ ಅಂತ ಯಾಕೆ ಹೇಳಿಕೊಂಡೆ ಅಂತ ಅದಕ್ಕೆ ಒಂದು ಸಮಜಾಯಿಷಿಯನ್ನು ಕೊಡ್ತಾ ಇದ್ದಾನೆ. ವಾಸ್ತವಿಕವಾಗಿ ಸತ್ಯ ಅದು, ಅದ್ಯಾವುದು ಕರ್ಣ ಹೇಳಿದೇನೋ ತಪ್ಪಲ್ಲ. ಇಡೀ ಜಗತ್ತಿಗೆ ಪ್ರಧಾನವಾದಂತಹ ತಂದೆ ತಾಯಿ ಗುರು ಎಲ್ಲವೂ ಕೂಡ ಪರಮಾತ್ಮನೇ ಆಗಿದ್ದಾನೆ, ಪರಶುರಾಮ ದೇವರೇ ಆಗಿದ್ದಾರೆ. ಆದರೆ ಅದನ್ನು ಒಳ್ಳೆಯ ಕಾರ್ಯಕ್ಕೋಸ್ಕರ ಬಳಸಿಕೊಳ್ಳದೇನೆ ವಾಮ ಮಾರ್ಗದ ವಾಮ ಮಾರ್ಗಕ್ಕೆ ಆ ಅದನ್ನು ಬಳ ಬಳಸಿಕೊಂಡ. ಹಾಗಾಗಿ ಅವನು ಹೇಳಿದ್ದು ಒಂದು ಹಂತದಲ್ಲಿ ಸತ್ಯ ಆಗಿದ್ದರೂ ಕೂಡ ಅದೇನಾಗಿದೆ, ವಾಸ್ತವಿಕ ಸುಳ್ಳೇ ಆಗಿದೆ. ಅದರಿಂದಾಗಿ ಅವನಿಗೆ ದೋಷವೂ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ಪರಶುರಾಮ ದೇವರು ಅವನ ಆ ಮಾತಿಗೆ ಸಿಟ್ಟಾಗಿ ತಾನೊಬ್ಬ ಸೂತನಾಗಿದ್ದರೂ ಕೂಡ ಬ್ರಾಹ್ಮಣ ಅಂತ ಹೇಳಿದ್ದರ ಪರಿಣಾಮವಾಗಿ ಅವನಿಗೆ ಮುಂದೆ ಶಾಪವನ್ನು ಕೊಡ್ತಾರೆ. ಒಟ್ಟಿನಲ್ಲಿ ಪರಶುರಾಮ ದೇವರ ಮುಂದೆ ಕರ್ಣ ಹೇಳಿದ, ವಾಸ್ತವಿಕವಾಗಿ ನಾನೊಬ್ಬ ಸೂತನೇ ಆಗಿದ್ದೇನೆ ಎಂಬುದಾಗಿ ಆ ಒಂದು ತನ್ನ ವಾಸ್ತವತೆಯನ್ನು, ಸತ್ಯದ ಅಂಶವನ್ನ ಪರಶುರಾಮ ದೇವರ ಮುಂದೆ ತೆಗೆದಿಡ್ತಾ ಇದ್ದಾನೆ. ಮುಂದೆ ಇತ್ಯುಕ್ತ ಮಾತ್ರ ವಚನೆ ಸತು ಕೀಟಕೋಸ್ಯ ರಾಮಸ್ಯ ದೃಷ್ಟಿ ವಿಷಯತ್ವತಃ ಏವ ರೂಪಂ ಸಂಪ್ರಾಪ್ಯ ನೈಜಮತಿ ಪೂರ್ಣಗುಣಸ್ಯ ತಸ್ಯ ವಿಷ್ಣೋರನುಗ್ರಹತಃ ಆಪವಿಮಾನಗಸ್ವಃ. ಪದಚ್ಛೇದ ಇತಿ ಉಕ್ತಮಾತ್ರವಚನೆ ಸಹ ತು ಕೀಟಕಃ ಅಸ್ಯ ರಾಮಸ್ಯ ದೃಷ್ಟಿವಿಷಯತ್ವತಃ ಏವ ರೂಪಂ ಸಂಪ್ರಾಪ್ಯ ನೈಜಮತಿಪೂರ್ಣಗುಣಸ್ಯ ತಸ್ಯ ವಿಷ್ಣೋಃ ಅನುಗ್ರಹತಃ ಆಪ ವಿಮಾನಗಃ ಸ್ವಃ. ಈ ರೀತಿಯಾಗಿ ಕರ್ಣ ಉಕ್ತ ಮಾತ್ರ ವಚನೆ, ಕರ್ಣ ಈ ರೀತಿ ಹೇಳಿಬಿಟ್ಟ, ಎಲ್ಲವನ್ನು ಕೂಡ ಇದ್ದಿದ್ದ ಇದ್ದ ಹಾಗೆ ಹೇಳಿಬಿಟ್ಟ. ತಾನ್ಯಾರು, ತಾನ್ಯಾಕೆ ಬ್ರಾಹ್ಮಣ ಅಂತ ಹೇಳಿದೆ ಅಂತ ಎಲ್ಲವನ್ನು ಕೂಡ ಸತ್ಯವನ್ನು ಪರಶುರಾಮ ದೇವರ ಮುಂದೆ ಹೇಳಿದ. ಹೇಳಿದ ತಕ್ಷಣದಲ್ಲಿ ಏನಾಯ್ತು, ಆ ಕಚ್ಚಿತ್ತಲ್ಲ ಕೀಟ, ಆ ಕೀಟಕ ಏನಾಯ್ತು, ರಾಮಸ್ಯ ದೃಷ್ಟಿ ವಿಷಯತ್ವ, ಪರಶುರಾಮ ದೇವರ ದೃಷ್ಟಿಗೆ ವಿಷಯವಾಯಿತು. ಅರ್ಥಾತ್ ಪರಶುರಾಮ ದೇವರ ಕಣ್ಣಿಗೆ ಕಾಣಿಸ್ತು. ಕಂಡಿದ್ದೇ ತಡ ಏನಾಯಿತು, ಅದು ಆ ರೂಪಂ ಸಂಪ್ರಾಪ್ಯ, ತನ್ನ ನಿಜವಾದಂತಹ ಸ್ವರೂಪವನ್ನ ಹೊಂದಿತು. ಹಿಂದೆ ಹೇಳಿದಂತೆ ಅದೊಬ್ಬ ರಾಕ್ಷಸ ಶ್ರೇಷ್ಠನಾಗಿದ್ದ ಅಂತಹ ರಾಕ್ಷಸವರಹ ಸತು ಹೇತಿನಾಮ, ಹೇತಿ ಎನ್ನುವಂತಹ ರಾಕ್ಷಸ ಶ್ರೇಷ್ಠ, ಒಳ್ಳೆಯ ಜೀವ, ಇಂದ್ರನ ಸೇವಕ, ಸೂರ್ಯನ ಸೇವಕ, ಅಂತಹ ನಿಜವಾದಂತಹ ತನ್ನ ಸ್ವರೂಪವನ್ನು ಹೊಂದಿ ಆ ನೈಜ ಮತಿ ಪೂರ್ಣ ಗುಣಸ್ಯ ತಸ್ಯ ವಿಷ್ಣೋಃ ಅನುಗ್ರಹತಃ, ಪರಿಪೂರ್ಣ ಆ ಮತಿ ಅಂದ್ರೆ ಆ ಜ್ಞಾನ ಮತ್ತು ಪೂರ್ಣ ಗುಣ, ಜ್ಞಾನಾನಂದಾದಿ ಪೂರ್ಣ ಗುಣಗಳಿಂದ ತುಂಬಿದಂತಹ ಆ ಯಾವ ಪರಶುರಾಮ ದೇವರ ದೃಷ್ಟಿಗೆ ಬಿದ್ದು ಅವರ ವಿಶೇಷವಾದಂತಹ ಅನುಗ್ರಹತಃ, ಅನುಗ್ರಹದಿಂದಾಗಿ ಕೀಟವಾಗಿ ಹುಟ್ಟಿದಂತಹ ಆ ಹೇತಿ ಎನ್ನುವಂತಹ ರಾಕ್ಷಸನನ್ನ ಪರಶುರಾಮ ದೇವರು ಅನುಗ್ರಹ ಮಾಡಿ ಕೇವಲ ತಮ್ಮ ದೃಷ್ಟಿಯಿಂದಾಗಿ ತಾವೇ ಮಾಡಿದರು. ಅವನಿಗೆ ಮತ್ತೆ ನಿಜವಾದಂತಹ ಸ್ವರೂಪವನ್ನು ಕೊಟ್ಟು ಅವನನ್ನು ಸ್ವಹ, ಸ್ವಹ ಅಂದ್ರೆ ಸ್ವರ್ಗಲೋಕ, ವಿಮಾನಗಹ ವಿಮಾನದಿಂದಾಗಿ ಸ್ವರ್ಗಲೋಕವನ್ನು ಪಡೆಯುವಂತೆ ಅನುಗ್ರಹವನ್ನು ಮಾಡಿದರು. ಒಟ್ಟಿನಲ್ಲಿ ಪರಶುರಾಮ ದೇವರ ದೃಷ್ಟಿಗೆ ಗೋಚರನಾದಂತಹ ಯಾವ ಆ ಕೀಟ ವಿಮಾನವನ್ನು ಏರಿ ಸ್ವರ್ಗಲೋಕಕ್ಕೆ ಪ್ರಯಾಣವನ್ನು ಮಾಡಿತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ದೇವ ಕಾರ್ಯ ಹಿಂದೆ ಆಚಾರ್ಯರು ಹೇಳಿದರು, ಸುರಕಾರ್ಯ ಹೇತೋಹೋ, ಎರಡು ಕಾರಣಗಳನ್ನು ಹೇಳಿದ್ರು. ಸಂಸುಪ್ತವತ್ ಸುರವರಹ ಸುರಕಾರ್ಯ ಹೇತೋಹೋ ದಾತುಂಚ ವಾಲಿನಿಧನಸ್ಯ ಫಲಂ ತದಸ್ಯ. ಒಂದು ಕಾರಣ ಸುರಕಾರ್ಯ ಹೇತೋಹೋ, ದೇವ ಕಾರ್ಯ ಆಗ್ಬೇಕು. ಈ ಯಾವ ಹೇತಿ ಎನ್ನುವಂತಹ ದೇವ ಸೇವಕ ಇದ್ದಾನೆ, ದೇವೇಂದ್ರನ ಸೇವಕ ಇದ್ದಾನೆ, ಅವನು ಮರಳಿ ತನ್ನ ಕಾರ್ಯವನ್ನು ನಡೆಸಬೇಕು. ಅದಕ್ಕೋಸ್ಕರ ತಾವೇ ಮಾಡಿದರು, ನಿದ್ರೆ ಮಾಡಿದಂತೆ ನಡೆಸಿದರು. ಆವಾಗ ಕೀಟ ಬಂದು ಕಚ್ಚಿತು, ಎಚ್ಚರವಾದಂತೆ ನಟನೆ ಮಾಡಿದರು. ಆವಾಗ ಅವರ ದೃಷ್ಟಿಗೆ ಆ ಕೀಟ ಬಿತ್ತು, ಅದರಿಂದಾಗಿ ಅದರ ಉದ್ಧಾರವನ್ನು ಮಾಡಿ ಸ್ವರ್ಗಲೋಕಕ್ಕೆ ಪ್ರಯಾಣವನ್ನ ಅದಕ್ಕೆ ಕಲ್ಪಿಸಿಕೊಟ್ಟರು. ಈ ರೀತಿಯಾಗಿ ಆ ಕೀಟ ತಾನು ಮಾಡಿದಂತಹ ಸಣ್ಣ ತಪ್ಪು, ವಾಸ್ತವಿಕವಾಗಿ ನಮ್ಮ ನಮಗೆ ಅನ್ಸುತ್ತೆ ತುಂಬಾ ಸಣ್ಣ ತಪ್ಪು, ಸ್ವಲ್ಪ ಲೇಟಾಗಿ ಬಂದ ಅಷ್ಟೇ, ಕೆಲ ಸೇವೆಯನ್ನು ಮಾಡ್ಲಿಲ್ಲ ಅಂತಲ್ಲ, ಸೇವೆಗೆ ಸ್ವಲ್ಪ ಲೇಟಾಗಿ ಬಂದ, ಕಾಲೆ ಕಾಲಕ್ಕೆ ಸರಿಯಾಗಿ ಬರ್ಲಿಲ್ಲ, ಅದಕ್ಕೇನೆ ಕೀಟವಾಗಿ ಹುಟ್ಟು ಒಂದು ಶಾಪ ಕೊಟ್ರು. ಹಾಗಾಗಿ ದೇವತೆಗಳ ಕಾರ್ಯ ಎಷ್ಟು ಪ್ರಧಾನವಾದದ್ದು ಎಂಬುದಾಗಿ ನಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಆ ಕೀಟದ ಉದ್ಧಾರವನ್ನು ಕೂಡ ಪರಶುರಾಮ ದೇವರು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಉಳಿದದ್ದು ಕರ್ಣನ ವಿಚಾರ. ಕರ್ಣ ಸುಳ್ಳು ಹೇಳಿ ಪರಶುರಾಮ ದೇವರ ಬಳಿ ಅಧ್ಯಯನವನ್ನು ಮಾಡಿದ್ದ, ಅದಕ್ಕೆ ತಕ್ಕದಾದಂತಹ ಶಾಪವನ್ನು ಕೂಡ ಪರಶುರಾಮ ದೇವರು ಕೊಡ್ತಾ ಇದ್ದಾರೆ. ಅತಾಹ ರಾಮಸ್ತಂ ಅಸತ್ಯವಾಚಂ ನತೇ ಸಕಾಶೆ ಮಮ ವಾಸಯೋಗ್ಯತಾ ತಥಾಪಿ ತೇನೈವ ವೃಥಾ ಮದೀಯ ಭಕ್ತಿರ್ಭವೇಜ್ಜೇಷ್ಯಸಿ ಸರ್ವಶತ್ರೂನ್. ಪದಚ್ಛೇದ. ಅಥ ಆಹ ರಾಮಃ ತಂ ಅಸತ್ಯವಾಚಃ ನ ತೇ ಸಕಾಶೇ ಮಮ ವಾಸಯೋಗ್ಯತ ತಥಾ ಅಪಿ ತೇ ನ ಏವ ವೃಥಾ ಮದೀಯ ಭಕ್ತಿಃ ಭವೇತ್ ಜೇಷ್ಯಸಿ ಸರ್ವಶತ್ರೂನ್.
ಕರ್ಣನಿಗೆ ಪರಶುರಾಮ ದೇವರು ಎರಡನ್ನೂ ಮಾಡ್ತಾ ಇದ್ದಾರೆ, ಶಾಪವನ್ನು ಕೊಡ್ತಾ ಇದ್ದಾರೆ, ಅನುಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಪರಶುರಾಮ ದೇವರು ಹೇಳ್ತಾ ಇದ್ದಾರೆ, ನೀನೇ ಮಾಡಿದೀಯ ಅಸತ್ಯವಾಚಃ, ನನ್ನ ಹತ್ತಿರ ಅಸತ್ಯವನ್ನ ಸುಳ್ಳನ್ನು ಹೇಳಿ ಈ ನಾಲ್ಕು ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿದ್ದೀಯ. ಹಾಗಾಗಿ ನಿನಗೇನಿಲ್ಲ, ಇನ್ನು ಮುಂದೆ ನನ್ನ ಹತ್ತಿರ ಸಕಾಶ ಅಂದ್ರೆ ಹತ್ತಿರ ಅಂತ, ನನ್ನ ಹತ್ತಿರ ವಾಸಯೋಗ್ಯತ ನ, ನಿನಗೇನಿಲ್ಲ, ನನ್ನ ಹತ್ತಿರ ಇನ್ನು ಮುಂದೆ ವಾಸ ಮಾಡ್ಲಿಕ್ಕೆ ನಿನಗೆ ಅಧಿಕಾರ ಇಲ್ಲ, ಯೋಗ್ಯತೆ ಇಲ್ಲ, ನನ್ನಿಂದ ಇನ್ನೇ ದೂರ ಹೊರಟು ಹೋಗಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಿದ್ರೂ ಕೂಡ ಹೇಳ್ತಾ ಇದ್ದಾರೆ, ಆ ಮದೀಯ ಭಕ್ತಿ ನೈವ ವೃಥ, ನೀನೇ ಮಾಡಿದ್ದೀಯ ಮದೀಯ, ನನ್ನ ವಿಚಾರದಲ್ಲಿ ಭಕ್ತಿಯನ್ನ ಮಾಡಿದ್ದೀಯ, ಅಪಾರವಾದಂತ ಭಕ್ತಿಯನ್ನ ಮಾಡಿದ್ದೀಯ. ಹಿಂದೆ ನಾವು ಕೇಳಿದಂತೆ ಪರಶುರಾಮ ದೇವರನ್ನ ಬಿಟ್ಟಿರ್ಲಿಕ್ಕೆ ಸಾಧ್ಯವಾಗದೇ ಇರುವಷ್ಟು ಭಕ್ತಿಯನ್ನ ಕರ್ಣ ಮಾಡಿದ್ದಾನೆ. ಹಾಗಾಗಿ ಪರಮಾತ್ಮನಲ್ಲಿ ಮಾಡಿದಂತ ಭಕ್ತಿ ಅದು ಎಂದೂ ವ್ಯರ್ಥ ಆಗೋದಿಲ್ಲ. ಹಾಗಾಗಿ ನೀನು ನನ್ನಲ್ಲಿ ಭಕ್ತಿಯನ್ನು ಮಾಡಿದ್ದೀಯ, ಅದು ಯಾವತ್ತೂ ವ್ಯರ್ಥ ಆಗೋದಿಲ್ಲ, ನೈವ ವೃಥ ಭವೇತ್. ಹಾಗಾಗಿ ನಿನ್ಗೇನ್ ಮಾಡ್ತೀಯ, ಆ ಸರ್ವಶತ್ರೂನ್ ಜೇಷ್ಯಸಿ, ನೀನು ಯುದ್ಧದಲ್ಲಿ ಸರ್ವಶತ್ರುಗಳನ್ನು, ಎಲ್ಲ ಶತ್ರುಗಳನ್ನು ಕೂಡ ನೀನು ಗೆಲ್ಲುತ್ತೀಯ ಎನ್ನುವಂತಹ ಒಂದು ವಿಶೇಷವಾದಂತಹ ಅನುಗ್ರಹವನ್ನ ಮಾಡ್ತಾ ಇದ್ದಾರೆ. ಹೀಗೆ ಆ ಕರ್ಣ ಅವನ ಭಕ್ತಿಗೆ ಮೆಚ್ಚಿದಂತಹ ಪರಶುರಾಮ ದೇವರು ಕರ್ಣನಿಗೆ ನೀನು ಎಲ್ಲ ಶತ್ರುಗಳನ್ನು ಗೆಲ್ಲುತ್ತೀಯ ಎನ್ನುವಂತಹ ಒಂದು ಅನುಗ್ರಹವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಶಾಪವನ್ನು ಕೂಡ ಕೊಡ್ತಾ ಇದ್ದಾರೆ ಮುಂದಿನ ಶ್ಲೋಕದಲ್ಲಿ. ಅಸ್ಪರ್ಧಮಾನಂ ನ ಕಥಂಚನ ತ್ವಾಂ ಜೇತಾ ಕಶ್ಚಿತ್ ಸ್ಪರ್ಧಮಾನಸ್ತು ಯಾಸಿ. ಪರಾಭೂತಿಂ ನಾತ್ರ ನಾತ್ರ ವಿಚಾರ್ಯಮಸ್ತಿ ಪ್ರಮಾದೀತ್ವಂ ಭವಿತಾ ಚಾಸ್ತ್ರ ಸಂಘೇ ಅಥವಾ ಭವಿತಾ ಚಾಸ್ತ್ರ ಸಂಖ್ಯೆ.
ಪದಚ್ಛೇದ. ಅಸ್ಪರ್ಧಮಾನಂ ನ ಕಥಂಚನ ತ್ವಾಂ ಜೇತ ಕಶ್ಚಿತ್ ಸ್ಪರ್ಧಮಾನಃ ತು ಯಾಸಿ ಪರಾಭೂತಿಂ ನ ಅತ್ರ ವಿಚಾರ್ಯಂ ಅಸ್ತಿ ಪ್ರಮಾದಿ ತ್ವಂ ಭವಿತ ಚ ಅಸ್ತ್ರಸಂಘೇ. ಪರಶುರಾಮದೇವರು ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ, ನೀನು ಸರ್ವಶತ್ರುನ್ ಜೇಷ್ಯಸಿ, ಎಲ್ಲರನ್ನು ಕೂಡ ಗೆಲ್ತೀಯ, ಆದರೆ ಒಂದು ನಿಯಮ ಏನಂತ, ಅಸ್ಪರ್ಧಮಾನಂ ಚ ಅಸ್ಪರ್ಧಮಾನಂ ನ ಕಥಂಚನ ತ್ವಾಂ ಜೇತ ಕಶ್ಚಿತ್. ನೀನು ಯುದ್ಧ ಮಾಡ್ಬೇಕು, ಆದರೆ ಸ್ಪರ್ಧಾ ಮನೋಭಾವದಿಂದಾಗಿ ನೀನು ಒಂದು ವೇಳೆ ಯುದ್ಧವನ್ನು ಮಾಡಿದರೆ ನಿನ್ನನ್ನು ನೀನು ನಿನಗೆ ಗೆಲುವು ಸಾಧ್ಯ ಇಲ್ಲ. ನೀನು ಅಸ್ಪರ್ಧಮಾನ, ಸ್ಪರ್ಧೆಯ ಬುದ್ಧಿ ಇಲ್ಲದೇನೆ ಹಾಗೆ ಯುದ್ಧ ಮಾಡಿದರೆ ನಿನ್ನನ್ನು ಗೆಲ್ಲಲಿಕ್ಕೆ ಯಾರಿಂದಲೂ ಸಾಮರ್ಥ್ಯ ಇಲ್ಲ. ಆದ್ರೆ ಒಂದು ವೇಳೆ ಸ್ಪರ್ಧಮಾನ, ಸ್ಪರ್ಧಾ ಮನೋಭಾವದಿಂದಾಗಿ ನೀನು ಒಂದು ವೇಳೆ ಯುದ್ಧವನ್ನು ಮಾಡಿದರೆ ನಿನಗೇನಾಗುತ್ತೆ? ಪರಾಭೂತಿಂ, ನಿನಗೆ ಸೋಲು ಕಟ್ಟಿಟ್ಟ ಬುತ್ತಿ, ಗೆಲುವು ಸರ್ವಥಾ ಸಾಧ್ಯ ಇಲ್ಲ. ನಾತ್ರ ವಿಚಾರ್ಯಮಸ್ತಿ, ನೀನು ವಿಚಾರ ಮಾಡುವಂತ ಅವಶ್ಯಕತೆನೇ ಇಲ್ಲ. ನೀನು ಸ್ಪರ್ಧಾ ಮನೋಭಾವದಿಂದಾಗಿ ಯುದ್ಧ ಮಾಡ್ಲಿಕ್ಕೆ ಶುರು ಮಾಡಿದರೆ ನಿನಗೆ ಸೋಲು ಕಟ್ಟಿಟ್ಟಂತಹ ಬು ಏನು ಬುತ್ತಿ. ಅಷ್ಟು ಮಾತ್ರ ಅಲ್ಲ, ತ್ವಂ ಭವಿತ ಅಸ್ತ್ರ ಸಂಘೇ, ನೀನೇ ಮಾಡ್ತೀಯ, ನೀನು ನಾನು ನಿನಗೆ ಇಷ್ಟೆಲ್ಲ ಅಸ್ತ್ರಗಳನ್ನೆಲ್ಲ ಉಪದೇಶ ಮಾಡಿದ್ದೇನೆ, ಆ ಎಲ್ಲವನ್ನು ಕೂಡ ನೀನೇ ಮಾಡ್ತೀಯ, ಮರೆತು ಹೋಗಿ ಬಿಡ್ತೀಯಾ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಎಲ್ಲ ಶತ್ರುಗಳನ್ನು ಕೂಡ ಗೆಲ್ತೀಯ ಎನ್ನುವಂತಹ ಅನುಗ್ರಹವನ್ನು ಮಾಡಿದಂತಹ ಪರಶುರಾಮ ದೇವರು ಅದೇ ಶತ್ರುಗಳ ಮೇಲೆ ನೀನೇನಾದ್ರೂ ಒಂದು ವೇಳೆ ಸ್ಪರ್ಧೆಯಿಂದಾಗಿ, ನಾನಾ ನೀನಾ ಅಂತ ಸ್ಪರ್ಧೆಯಿಂದಾಗಿ ನೀನೇ ಒಂದು ವೇಳೆ ಯುದ್ಧವನ್ನು ಮಾಡಿದರೆ, ಹೋರಾಟವನ್ನು ಮಾಡಿದರೆ ಅದರಲ್ಲಿ ಗೆಲುವು ನಿನಗೆ ಸಾಧ್ಯ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನೀನೇ ಮಾಡ್ತೀಯ, ಪ್ರಮಾದಿತ್ವಂ ಭವಿತ ಅಸ್ತ್ರ ಸಂಘೇ, ನೀನು ಅಸ್ತ್ರಗಳನ್ನು ಕೂಡ ಮರೆತು ಹೋಗ್ತೀಯಾ, ಇದರಲ್ಲಿ ಯಾವ ಸಂಶಯವೇ ಬೇಡ, ವಿಚಾರಣೀಯವಾದಂತಹ ಅಂಶವೇ ಇಲ್ಲ, ಇದು ಆಗುವುದು ನೂರಕ್ಕೆ ನೂರು ನಿಶ್ಚಿತ ಅಂತ ಪರಶುರಾಮ ದೇವರು ಒಂದು ರೀತಿಯಾಗಿ ಅವನಿಗೆ ವರವನ್ನು ಕೂಡ ಕೊಟ್ರು, ಇನ್ನೊಂದು ರೀತಿಯಾಗಿ ಶಾಪವನ್ನು ಕೂಡ ಕೊಟ್ರು. ಈ ರೀತಿಯಾಗಿ ಕರ್ಣನ ಒಂದು ವಿಚಾರ ಪರಶುರಾಮ ದೇವರ ಹತ್ತಿರ ನಡೆಯಿತು. ಮುಂದೆ ಯಾಹೀತಿ ತೇನೋಕ್ತ ಉದಾರ ಕರ್ಮಣ ಕರ್ಣೋ ಯಯೌ ತಂ ಪ್ರಣಮ್ಯೇಷಿತಾರಂ.
ತಥೈಕಲವ್ಯೋಪಿ ನಿರಾಕೃತೋ ಮುನಾ ದ್ರೋಣೇನ ತಸ್ಯ ಪ್ರತಿಮಾಂ ವನೇರ್ಚಯೇ. ಪದಚ್ಛೇದ. ಯಾಹಿ ಇತಿ ತೇನ ಉಕ್ತಃ ಉದಾರ ಕರ್ಮಣ ಕರ್ಣಃ ಯಯೌ ತಂ ಪ್ರಣಮ್ಯ ಈಶಿತಾರಂ ತಥಾ ಏಕಲವ್ಯಃ ಅಪಿ ನಿರಾಕೃತಃ ಅಮುನಾ ದ್ರೋಣೇನ ತಸ್ಯ ಪ್ರತಿಮಾಂ ವನೆ ಅರ್ಚಯತ್. ಇಷ್ಟೆಲ್ಲ ಮಾಡಿ ಪರಶುರಾಮ ದೇವರು ಹೇಳಿದ್ದು ಒಂದೇ ಮಾತು ಕೊನೆಗೆ, ಯಾಹಿ, ನನ್ನ ಮುಂದೆ ನಿಲ್ಲಬೇಡ, ಹೊರಟು ಹೋಗು ಅಂತ. ಈ ರೀತಿಯಾಗಿ ಉದಾರ ಕರ್ಮಣ ತೇನ ಉಕ್ತಃ, ಉತ್ಕೃಷ್ಟ ಕರ್ಮಗಳನ್ನು ಮಾಡುವಂತಹ, ಇಡೀ ಜಗತ್ತಿನ ಸೃಷ್ಟಿಯ ಸ್ಥಿತಿ, ಸಂಹಾರ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲವನ್ನು ಕೂಡ ಮಾಡುವಂತಹ ಪರಶುರಾಮ ದೇವರು ಈ ರೀತಿಯಾಗಿ ಹೇಳಿದಾಗ ಕರ್ಣ ಸರ್ವಸಮರ್ಥರಾದಂತಹ ಆ ಯಾವ ಪರಶುರಾಮ ದೇವರಿಗೆ ಪ್ರಣಮ್ಯ ನಮಸ್ಕಾರ ಮಾಡಿ ಯಯೋ ಹೊರಟು ಹೋದ. ಈಶಿತಾರ ಅಂದ್ರೆ ಎಲ್ಲದಕ್ಕೂ ಒಡೆಯ, ಈಶಾ ಅಂತ, ಎಲ್ಲದಕ್ಕೂ ಒಡೆಯರಾದಂತಹ ಆ ಪರಶುರಾಮ ದೇವರಿಗೆ ನಮಸ್ಕಾರ ಮಾಡಿ ತಾನು ಹೊರಟು ಹೋಗ್ಬಿಟ್ಟ. ಇದು ಒಂದು ಕಥೆ ಆಯಿತು. ದ್ರೋಣರ ಹತ್ರ ಬಂದದ್ದು ಇಬ್ರು, ಒಬ್ಬ ಕರ್ಣ, ಇನ್ನೊಬ್ಬ ಏಕಲವ್ಯ. ಕರ್ಣ ಸ್ವಾಭಿಮಾನಿ, ಹಾಗಾಗಿ ದ್ರೋಣರು ಹೇಳದೆ ಹೋದರೆ ಏನು, ನಾನು ಯಾರ ಹತ್ರ ಹೋಗ್ತೇನೆ, ಅವರಿಗೂ ಪಾಠವನ್ನು ಹೇಳಿಕೊಟ್ಟಂತಹ ಆ ಪರಶುರಾಮ ದೇವರ ಹತ್ರ ಹೋಗ್ತೇನೆ ಅಂತ ಬಂದು ಸುಳ್ಳನ್ನು ಹೇಳಿ ಅಭ್ಯಾಸ ಮಾಡಿದ. ಕೊನೆಗೆ ಶಾಪವನ್ನು ಪಡೆದುಕೊಂಡ, ವರವನ್ನು ಕೂಡ ಪಡೆದುಕೊಂಡ. ಇದು ಕರ್ಣದ ಕಥೆ ಆಯಿತು. ಇನ್ನೊಬ್ಬ ಬಂದಿದ್ದ ಏಕಲವ್ಯ, ಅವನಿಗೂ ಕೂಡ ಪಾಠ ಹೇಳ್ಕೊಡಲ್ಲ ಅಂತ ನಿರಾಕರಣೆ ಮಾಡಿದ್ರು. ಯಾಕೆ ಬೇಡ ಅಂತ, ನಿಷಾದ ಅಂತ. ಅವನೇ ಮಾಡಿದ ಹಾಗಾದ್ರೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ತಥೈಕಲವ್ಯೋಪಿ ನಿರಾಕೃತೋ ಅಮುನ. ಅಮುನ ಅಂದ್ರೆ ಇವನಿಂದ, ಅಂದ್ರೆ ದ್ರೋಣನಿಂದ ನಿರಾಕರಿಸಲ್ಪಟ್ಟಂತಹ ಯಾವ ಏಕಲವ್ಯ ಇದ್ದ ಅವನು ವನೆ ಒಂದು ಕಾಡಿಗೆ ಹೋದ. ಕಾಡಿಗೆ ಹೋಗಿ ದ್ರೋಣೇನ ತಸ್ಯ ಪ್ರತಿಮಾ ವನೇರ್ಚಯತು, ದ್ರೋಣಾಚಾರ್ಯರ ಒಂದು ಪ್ರತಿಮೆಯನ್ನು ಮಾಡಿ ಅದನ್ನು ಪೂಜಿಸ್ತಾ ಅದರ ಮುಂದೆ ಅಭ್ಯಾಸವನ್ನ ಮಾಡ್ಲಿಕ್ಕೆ ಶುರು ಮಾಡಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಕರ್ಣ ಸುಳ್ಳನ್ನು ಹೇಳಿ ಅಭ್ಯಾಸವನ್ನು ಮಾಡಿ ಈ ರೀತಿಯಾದ ಫಲವನ್ನು ಪಡೆದುಕೊಂಡ. ಈ ಏಕಲವ್ಯ ತಾನು ಆ ರೀತಿಯಾಗಿ ಯಾವುದೇ ಒಂದು ಕೆಲಸವನ್ನು ಮಾಡದೇನೆ ದ್ರೋಣಾಚಾರ್ಯರ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಅದನ್ನೇ ದ್ರೋಣರು ಎಂಬುದಾಗಿ ತಿಳಿದು ಪೂಜೆ ಮಾಡ್ತಾ ಆ ಪ್ರತಿಮೆಯ ಮುಂದೇನೆ ಅಸ್ತ್ರಾಭ್ಯಾಸವನ್ನು ಮಾಡಲಿಕ್ಕೆ ಶುರು ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಆ ಏಕಲವ್ಯನ ಕಥೆ ಏನಾಯಿತು, ಏಕಲವ್ಯ ಯಾವ ರೀತಿಯಾಗಿ ಅಸ್ತ್ರಜ್ಞಾನ ಸಂಪಾದನೆ ಮಾಡಿದ್ದ ಅಂತ ಎಲ್ಲ ವಿಚಾರವ ಮುಂದೆ ತಿಳಿಸ್ತಾರೆ.
ಆ ವಿಚಾರವನ್ನು ಮತ್ತೆ ನಾವು ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ನಮಸ್ಕಾರ ಆಚಾರ್ಯ.
ನಮಸ್ಕಾರ.
ಆಚಾರ್ಯ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಆಚಾರ್ಯ.